Hi friends, welcome back to Akshith Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಇವತ್ತು ವೆಡ್ನೆಸ್ಡೇ ವೆಡ್ನೆಸ್ಡೇ ಮಾರ್ನಿಂಗಿಂದ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮೊದಲಿಗೆ
ಹಾಗೆ ಫ್ರೆಂಡ್ಸ್, ಬೆಳಗ್ಗೆ ಎದ್ದಿದ ತಕ್ಷಣ ನಾನು ನಮ್ಮದು ಫ್ಯಾನ್ ಯಾವಾಗಲೂ ಆನಲ್ಲಿರುತ್ತೆ, ಅದನ್ನು ಆಫ್ ಮಾಡಿ. ನೆನ್ನೆ ರಾತ್ರಿ ತುಂಬಾ ಜೋರಾಗಿ ಮಳೆ ಬಂತು ಫ್ರೆಂಡ್ಸ್. ಹಾಗಾಗಿ ನಾನು ಇವತ್ತು ಬಾಗಿಲಿನ ಬಾಗಿಲಿಗೆ ನೀರು ಹಾಕಿದ್ದೀನಿ ಅಷ್ಟೇ. ಅಲ್ಲಿಂದ ಬಂದುಬಿಟ್ಟು ಆ ಬಾಗಿಲನ್ನ ಒರೆಸಿ ರಂಗೋಲಿ ರಂಗೋಲಿ ಹಾಕಿ ಕುಂಕುಮ ಇಡೋಣ ಅಂತೇಳಿ ನೋಡೋಣ. ಬಟ್ಟೆ ಎಲ್ಲ ಒಗ್ದಾಕಿದ್ನಲ್ವ ಫ್ರೆಂಡ್ಸ್, ಮಂಗಳವಾರ ಬಟ್ಟೆ ನೋಡೋಣ. ಮಳೆ ಬೇರೆ ಬಂದುಬಿಟ್ಟಿದೆ. ಆ್ಯಕ್ಚುಲಿ ಕಿಪ್ಪು ಕ್ಲಿಪ್ಪು ಬಟ್ಟೆ ಹಾಕೋ ಕ್ಲಿಪ್ ಕೂಡ ಸಾಲ್ಟೇಜ್ ಇತ್ತು. ಸೊ ನೋಡಿದೆ ಬಂದು. ಆ್ಯಕ್ಚುಲಿ ನನ್ನ ಮಗನ ಬಟ್ಟೆ ಏನು ಬಿದ್ದಿರಲಿಲ್ಲ, ಒಂದು ಸಣ್ಣ ಪುಟ್ಟ ಬಟ್ಟೆ ಅಂತೇಳಿ ಇರೋ ಅಷ್ಟು ಕ್ಲಿಪ್ಪಲ್ಲಿ ಅಡ್ಜಸ್ಟ್ ಮಾಡಿ ಕ್ಲಿಪ್ನ ಹಾಕ್ಕೊಂಡಿದ್ದು ಹಾಕಿದ್ದೆ. ಅದಾದಮೇಲೆ ನಾನು ನೋಡ್ತೀನಿ, ನನ್ನ ಬಟ್ಟೆನೇ ಬಿದ್ದೋಗ್ಬಿಟ್ಟಿದೆ ಫ್ರೆಂಡ್ಸ್. ನಂದು ಒಂದು ಜೊತೆ ಬಟ್ಟೆ ಫುಲ್ಲು ನೆಲದ ಮೇಲೆ ಬಿದ್ದೋಗ್ಬಿಟ್ಟಿತ್ತು. ಸೊ ಅದನ್ನು ಸಹ ನೀರಲ್ಲಿ ವಾಶ್ ಮಾಡಿ ಹಾಕಿದೆ.
ಫ್ರೆಂಡ್ಸ್, ನೋಡಿದ್ರಲ್ಲ, ನಿನ್ನೆ ನೈಟು ತುಂಬ ಜೋರಾಗಿ ಮಳೆ ಬಂತು. ಸೊ ನಾನು ಒಗ್ದಿರೋ ಬಟ್ಟೆಲಿ ನನ್ನ ಬಟ್ಟೆ ಅಷ್ಟೇ ಬಿದ್ದೋಗಿದೆ ಒಂದು ಜೊತೆ. ಸೊ ಅದರ್ವೈಸ್ ಯಾವ ಬಟ್ಟೆನೂ ಬಿದ್ದಿಲ್ಲ. ಯಾಕೆಂದರೆ ನಾನು ಕೆಲವೊಂದು ಬಟ್ಟೆಗಳಿಗೆ ಕ್ಲಿಪ್ನ ಯೂಸ್ ಮಾಡಿದ್ದೆ. ಸೊ ಹಾಗಾಗಿ thank god, ಅದೊಂದು ನಾನು ಮಾಡಿರೋ ಒಳ್ಳೆ ಕೆಲಸ ಅನಿಸುತ್ತೆ, ಕ್ಲಿಪ್ ಹಾಕಿ. ಸೊ ಹಾಗಾಗಿ ಬಟ್ಟೆ ನನಗೆ ಗೊತ್ತೇ ಇರಲಿಲ್ಲ ಮಳೆ ಬರುತ್ತೆ ನೈಟು ಅಂತೇಳಿ. ಇನ್ನೇನು ನೈಟು ಮಳೆ ಬಂದ ಮೇಲೆ ಗೊತ್ತಾಗಿದ್ದು ಮಳೆ ಬರ್ತಿದೆ, ಬಟ್ಟೆ ಕತೆ ಏನಾಗಿದೆ ಅಂತೇಳಿ. ಸೊ ಹಾಗೆ ಫ್ರೆಂಡ್ಸ್, ಇವಾಗ ನಾನು ಇವತ್ತೂ ಸಹ ನಾನು ಬ್ರೇಕ್ಫಾಸ್ಟ್ನ ಮಾಡ್ತಾ ಇಲ್ಲ. ಯಾವುದಾದ್ರೂ ಅನ್ನ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಫ್ಟರ್ನೂನಿಗೂ ಅದೇ ಆಗುತ್ತೆ ಅಂತೇಳಿ. ಹಾಗಾಗಿ
ಹಾಗೆ ಫ್ರೆಂಡ್ಸ್, ಈಗ ನಾನು ಬಾಗಿಲನ್ನ ಒರೆಸ್ಬಿಟ್ಟು ರಂಗೋಲಿನ ಹಾಕ್ತಾ ಇದ್ದೀನಿ. ಹಾಗೆ ತುಂಬಾ ಸಿಂಪಲ್ಲಾಗಿ ತ್ರೀ ಮೂರರಿಂದ ಎರಡು ಅಂದರೆ ಎರಡು ಮಧ್ಯೆ ಇಡಬೇಕು, ಆ ರಂಗೋಲಿನ ಹಾಕ್ತಾ ಇದ್ದೀನಿ. ಸ್ಪೇಸು ತುಂಬಾ ಕಮ್ಮಿ ಇದೆ ಫ್ರೆಂಡ್ಸ್ ಮನೆ ಮುಂದೆ. ನಾನು ಯಾವಾಗಲೂ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇರ್ತೀನಿ. ಹಾಗಾಗಿ ಸ್ಪೇಸ್ ಕಮ್ಮಿ ಇರೋ ಜಾಗದಲ್ಲಿ ಕಮ್ಮಿ ಒಂದು ಸಣ್ಣ ರಂಗೋಲಿ ಹಾಕ್ತಾ ಇದ್ದೀನಿ ಅಷ್ಟೇ. ಆ್ಯಕ್ಚುಲಿ ನನ್ನ ಮನಸ್ಸಿಗೆ ಯಾವ ಥರ ರಂಗೋಲಿ ಬರುತ್ತೋ ಆ ಥರ ರಂಗೋಲಿನ ಹಾಕ್ಕೊಳ್ತೀನಿ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಇಲ್ಲಿ ರಂಗೋಲಿ ಏನಾದರೂ ಮನೆ ಮುಂದೆ ಹಾಕಿದ್ರೆ ತುಳಿದ್ಬಿಟ್ಟು ಮನೆ ಒಳಗಡೆ ಎಲ್ಲ ಬರ್ತಾರೆ. ಹಾಗೆ ಮಾರ್ನಿಂಗ್ ಹೊತ್ತು ಮೆಟ್ಲು ಮೇಲೆಲ್ಲ ವೈಟ್ ವೈಟ್ ಆಗಿರುತ್ತೆ. ಆದರೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಲ್ಲ, ಬೆಳ್ಳಕ್ಕಾಗ್ಬಿಡುತ್ತಲ್ಲ ಅಂತ. ಆದರೂ ನನಗೆ ರಂಗೋಲಿ ಹಾಕಿದ್ರೇ ಸಮಾಧಾನ. ಹಾಗಾಗಿ ನನಗೆ ತಿಳಿದ ಮಟ್ಟಿಗೆ ನಾನು ರಂಗೋಲಿನ ಹಾಕ್ತೀನಿ ಫ್ರೆಂಡ್ಸ್. ಇದಾಗಿತ್ತು ನನ್ನ ಇವತ್ತಿನ ತುಂಬಾ ಸಿಂಪಲ್ ರಂಗೋಲಿ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ರಂಗೋಲಿನ ಮುಗಿಸ್ಮೇಲೆ ಇವತ್ತು ಅಡುಗೆ ಮನೆಯೆಲ್ಲ ನೀಟ್ ಮಾಡಿಕೊಂಡು, ಹಾಗೆ ಇವತ್ತು ನಾನು ಹುಳ್ಳಿಕಾಳು ಬಸ್ಸಾರು ಜೊತೆಗೆ ನಾನು ಸ ಮುದ್ದೆ ರೈಸ್ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಹುಳ್ಳಿಕಾಳು ಬಸ್ಸಾರನ್ನ ಮಾಡ್ತೀನಿ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮಾಡೋ ರೀತಿಲಿ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಹುಳ್ಳಿಕಾಳು ಬಸ್ಸಾರು ತುಂಬಾ ಇಷ್ಟಪಟ್ಟು ತಿಂತೀರಾ, ತಟ್ಟೆನೇ ನೀವು ನೆಕ್ಬಿಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಈಗ ನಾನು ನೈಟ್ ಉಳಿದಿತ್ತಲ್ಲ ಸ್ವಲ್ಪ ರೈಸು, ಅದನ್ನು ಎತ್ತಿಟ್ಟು ಈಗ ನಾನು ಹುಳ್ಳಿಕಾಳು ಮತ್ತು ಟೊಮೊಟೊನ ಏನಿದೆಯಲ್ಲ ಅದನ್ನು ಚೆನ್ನಾಗಿ ನೀಟಾಗಿ ವಾಶ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ನೀರನ್ನ ಹಾಕಿ ನಾನು ಒಂದು ಒಂದು ನಾಲ್ಕೈದು ವಿಸಲ್ನ ಕೂಗಿಸ್ಕೊತೀನಿ. ಆವಾಗ ಬೆಂದ್ಕೊಳ್ಳುತ್ತೆ. ಹಾಗೆ ಫ್ರೆಂಡ್ಸ್, ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇವತ್ತು ನಾವು ಉಂಡಿನ ಹೊಡಿತಾ ಇದ್ವಿ. ಹಾಗೆ ಉಂಡಿಲಿ ಕಲೆಕ್ಟ್ ಆಗಿರೋ ದುಡ್ಡಿಂದ ಏನಾದರೂ ತರೋಣ ಅಂತ ಅಂದ್ಕೊಂಡಿದ್ವಿ. ಸೊ ಕೊನೇಲಿ ಹೇಳ್ತೀನಿ ನಾವು ಏನು ತೊಗೊಂಬಂದ್ವಿ ಅಂತೇಳಿ. ಹಾಗೆ ಉಂಡಿ ಹೊಡೆಯೋಣ ಅನ್ನೋಷ್ಟರಲ್ಲಿ ನನ್ನ ಮಗನ ನೆನಪಾಯಿತು, ಅವ್ನು ಎದ್ಮೇಲೆ ಉಂಡಿ ಹೊಡೆಯೋಣ, ಯಾಕಂದರೆ ಇಷ್ಟೊಂದು ಅಮೌಂಟ್ ಅವನೇ ಹಾಕಿದ್ನಲ್ಲ, ಹಾಗಾಗಿ ಅವನು ಸ್ವಲ್ಪ ಖುಷಿ ಪಡ್ತಾನೆ ಅಂತೇಳಿ ಅವ್ನು ಎದ್ದಾಗ ಹೊಡೆದ್ವಿ ಫ್ರೆಂಡ್ಸ್. ಅವನು ಎಷ್ಟು ತಲೆ ತಿಂದ ಅಂದರೆ ನನ್ನ ಮಗ ಆ್ಯಕ್ಚುಲಿ ಎಣ್ಸೋಕ್ಕೆ ನೀಟಾಗಿ ಬಿಡಲಿಲ್ಲ.
ಹಾಗೆ ಫ್ರೆಂಡ್ಸ್, ಇನ್ನು ಹುಳ್ಳಿಕಾಳು ವಿಸಲ್ ಹಾಕಿ ಇಟ್ಟಿದ್ದೀನಿ, ವಿಸಲ್ ಆಗ್ತಾಯಿದೆ. ಹಾಗೆ ನಾನು ಇವತ್ತು ಹುಳ್ಳಿಕಾಳು ಬಸ್ಸಾರು ಮಾಡೋಣ ಅಂತ, ನಾನು ಯಾವ ರೀತಿ ಹುಳ್ಳಿಕಾಳು ಬಸ್ಸಾರು ಮಾಡ್ತೀನಿ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇನ್ನು ನನ್ನ ಮಗ ಹಾಗೆ ಫ್ರೆಂಡ್ಸ್, ಇನ್ನು ಉಂಡಿ ಒಡೆಯೋದನ್ನ ಅರ್ಧಕ್ಕೆ ಸ್ಟಾಪ್ ಮಾಡಿ ಬಂದೆ. ಸೊ ಅದರಲ್ಲಿ ಏನಾದರೂ ಬಂದಿರೋ ಸಮ್ ಅಮೌಂಟಲ್ಲಿ ಏನಾದರೂ ತೊಗೊಳ್ಳೋಣ ನನ್ನ ಮಗನಿಗೋಸ್ಕರ ಅಂತೇಳಿ. ಹಾಗೆ ಅವನೇ ಎದ್ದೇಳಿ, ಯಾಕೆಂದರೆ ಎಷ್ಟೊಂದು ಉಂಡಿಗೆ ನನ್ನ ಮಗನೇ ಹಾಕಿದ್ದಾನೆ ಉಂಡಿ ಒಳಗಡೆ ಕಾಯಿನ್ಸ್ ಆಲ್ಮೋಸ್ಟ್. ಅವ್ನು ಅವನ ಎದುರುಗಡೆ ಓಪನ್ ಮಾಡಿದ್ರೆ ಇನ್ನೂ ಖುಷಿ ಪಡ್ಬೋದು ಅವನು. ಬಟ್ ಅವ್ನು ಮಲಗಿದ್ದಾನೆ, ಎಬ್ಬರ್ಸ್ಕೋಬೇಕು. ಸೊ ಅಷ್ಟರಲ್ಲಿ ನಾನು ಅಡುಗೆನ ಸಹ ಮುಗಿಸ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ್.
ಹಾಗೆ ಫ್ರೆಂಡ್ಸ್, ವಿಸಲ್ ಆಯಿತು. ಈಗ ನಾನು ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ ನೋಡಿ, ಟೊಮೊಟೊ ಚೆನ್ನಾಗಿ ಬೆಂದ್ಕೊಂಡ್ಬಿಟ್ಟಿದೆ. ಹಾಗೆ ನೀರು ಮಾತ್ರ ಸ್ವಲ್ಪ ಕ್ವಾಂಟಿಟಿಲಿ ಸಿಕ್ತು ಅಷ್ಟೇ ಫ್ರೆಂಡ್ಸ್. ಅದಾದಮೇಲೆ ನೋಡಿ ಚೆನ್ನಾಗಿ ಹುಳ್ಳಿಕಾಳು ಬೆಂದ್ಕೊಂಡಿದೆ. ಇದು ಈ ಥರ ಬೇಯಿಸಿರೋ ಹುಳ್ಳಿಕಾಳು ನೀರಲ್ಲಿ ಸಾಂಬಾರು ಮಾಡ್ತೀವಲ್ಲ, ಸೂಪರ್ ಹಬ್ಬ ಅಂತಲೇ ಹೇಳ್ಬೋದು. ಈಗ ನಾನು ಈ ಹುಳ್ಳಿಕಾಳಿಗೆ ಏನೆಲ್ಲ ಬೇಕೋ ಎಲ್ಲನೂ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಆ ಹುಳ್ಳಿಕಾಳನ್ನ ಮೊದಲಿಗೆ ನಾನು ಈ ಥರ ಒಂದು ಜಾರ್ ಇರುತ್ತಲ್ಲ ನೀರನ್ನ ಸೋಸ್ಕೊಳ್ಳೋದು, ಅದರಲ್ಲಿ ಸೋಸ್ಕೊಂಡ್ಬಿಡ್ತೀನಿ. ಇವಾಗ ಸೋಸ್ಕೊಂಡು ಅದ್ರ ನೀರನ್ನ ನಾನು ಸಪ್ರೇಟ್ ಮಾಡಿಬಿಟ್ಟು ಅದಾದಮೇಲೆ ಈ ಚಟ್ನಿಗೆ ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಲ್ವ ಅದನ್ನು ಸಹ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ಒಂದೆಡೆ ನಾನು ಮುದ್ದೆಗೆ ಇಟ್ಟಿದ್ದೀನಿ. ಅಂದರೆ ನಾವು ಅನ್ನ ಮಾಡಾದಮೇಲೆ ಅನ್ನ ಸ್ವಲ್ಪ ತೆಗೆದ್ಬಿಟ್ಟು ನಾನು ಮುದ್ದೆಗೂ ಸಹ ಇಟ್ಟಿದ್ದೀನಿ. ನಾನು ಯಾವಾಗಲೂ ನನ್ನ ಲಾಗಲ್ಲಿ ನಾನು ಶೇರ್ ಮಾಡ್ತಾನೆ ಇರ್ತೀನಿ. ಸೊ ಈಗ ಫ್ರೆಂಡ್ಸ್, ಇನ್ನು ಇದಕ್ಕೆ ಏನೆಲ್ಲ ಬೇಕಲ್ವ, ಈರುಳ್ಳಿ, ಅವೆಲ್ಲ ನಾನು ಹೆಚ್ಚಿ ತಗೊಳ್ತಾ ಇದ್ದೀನಿ. ಹಾಗೆ ಇವಾಗ ನಾನು ಒಂದು ಮಿಕ್ಸಿ ಜಾರನ್ನ ತಗೊಂಡು ಅದಕ್ಕೆ ನಾನಿಲ್ಲಿ ಬೇಯಿಸಿ ತಗೊಂಡಿರುವಂತಹ ಹುಳ್ಳಿಕಾಳು, ಹಾಗೆ ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಹುಣಸೆಹಣ್ಣು, ಇಷ್ಟು ಇಂಗ್ರೀಡಿಯೆಂಟ್ಸ್ನ ನಾನು ಹಾಕ್ಕೊಳ್ತೀನಿ. ಮೊದಲಿಗೆ ನೋಡಿ, ಒಣಮೆಣಸಿನ್ಕಾಯಿ, ಸ್ವಲ್ಪ ಅಕ್ಕಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು, ಹಾಗೆ ಒಣಮೆಣ್ಸಿನ್ಕಾಯಿ ಏನು ಇದಿದೆಯಲ್ಲ ಹಾಕಿ ಅದನ್ನು ಹುರ್ಕೊಂಡಿದ್ದೀನಿ. ಹಾಗೆ ಇದು ಜೀರಿಗೆ ಮತ್ತು ಕಾಳು ಮೆಣಸನ್ನು ಸ್ವಲ್ಪ ಲೈಟಾಗಿ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಎಷ್ಟೊಂದು ಜನ ಮೆಣಸನ್ನ ಯೂಸ್ ಮಾಡ್ತೀರಾ, ಅದ್ರ ಬದಲು ಸಾರಿ ಜೀರಿಗೆನ ಯೂಸ್ ಮಾಡ್ತೀರಾ, ಸ್ವಲ್ಪ ಮೆಣ್ಸಕ್ಕೆ ನೋಡಿ ಸಖತ್ ಅಂತಲೇ ಹೇಳ್ಬೋದು. ಇವಾಗ ಇನ್ನೇನು ಮಳೆಗಾಲನೂ ಶುರು ಆಯ್ತಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಹುಳ್ಳಿಕಾಳು, ಟೊಮೊಟೊ, ಈರುಳ್ಳಿ, ಹುಣಸೆಹಣ್ಣು ನಾವೇನು ಬೇಯಿಸಿ ತೊಗೊಂಡಿದ್ವಲ್ಲ ಅದರಲ್ಲಿ ಒಂದು ಒಂದು ಸೌಟಲ್ಲಿ ಒಂದು ಅರ್ಧ ಸೌಟಷ್ಟು ಹುಳ್ಳಿಕಾಳನ್ನು ಸಹ ಹಾಕ್ಕೊಂಡು ರುಬ್ಕೋಬೇಕು. ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ಇದಕ್ಕೆ ಫ್ರೆಂಡ್ಸ್ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಅದಾದಮೇಲೆ ನಾನಿಲ್ಲಿ ಒಗ್ಗರಣೆಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟನ್ನು ಹಾಕಿ ನಾನು ಒಗ್ಗರಣೆ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ತೆಂಗಿನಕಾಯಿನೂ ಸಹ ಸೇರಿಸ್ಬೇಕು ರುಬ್ಕೊಳ್ಳಿಕ್ಕೆ. ತೆಂಗಿನಕಾಯಿನ ಸೇರಿಸ್ಕೊಳ್ಳೇಬೇಕು, ಬಸ್ಸಾರಿಗೆ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಒಗ್ಗರಣೆ ಮಾಡಲಿಕ್ಕೆ ಒಂದು ಪಾತ್ರೆನ ಇಟ್ಟು ಅದಕ್ಕೆ ನಾನು ಸ್ವಲ್ಪ ಎಣ್ಣೆ, ಮಾಮೂಲಿ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲನೂ ಹಾಕಿ ನೋಡಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ಫ್ರೈ ಆದ ನಂತರದಲ್ಲಿ ನಾನು ರುಬ್ಬಿರೋದಂತ ರುಬ್ಬಿರುವಂಥ ಚಟ್ನಿನ ಹಾಕಿ ಜೊತೆಗೆ ನೀರನ್ನ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಫ್ರೆಂಡ್ಸ್, ನಾನಿಲ್ಲಿ ಇದು ಏನದು ಹುಳ್ಳಿಕಾಳಿಂದು ರಸ ಇತ್ತಲ್ಲ, ಸೊ ಅದನ್ನು ಸಹ ಸೇರಿಸ್ಕೊಂಡು ಈ ಥರ ನೋಡಿ ಸಾಂಬಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಮ್ಮೆ ಟ್ರೈ ಮಾಡಿ ಏನು ರುಚಿ ಅಂತೀರ ಗೊತ್ತಾ? ಇದು ಚೆನ್ನಾಗಿ ಬೆಂತಪ್ಪ ಅಂದರೆ ಸಾಂಬಾರು ಕೂಡ ರೆಡಿಯಾಗುತ್ತೆ ಮುದ್ದೆಗೆ. ಹಾಗೆ ಫ್ರೆಂಡ್ಸ್, ಇನ್ನು ಹುಳ್ಳಿಕಾಳು ಪಲ್ಯ ಏನಿದೆಯಲ್ಲ ಅದಕ್ಕೆ ಒಗ್ಗರಣೆ ಮಾಡ್ಕೊಂಬಿಡೋಣ ಅಂತೇಳಿ ಕರಿಬೇವು, ಒಣಮೆಣ್ಸಿನ್ಕಾಯಿ, ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಒಂದೆರಡು ಮೊಟ್ಟೆನೂ ಸಹ ಒಡೆದು ಹಾಕ್ತಾಯಿದ್ದೀನಿ. ನೀವು ಮೊಟ್ಟೆ ಇದ್ದರೆ ಹಾಕ್ಕೊಳ್ಳಿ, ಮೊಟ್ಟೆ ಇಲ್ಲಾಂದರೆ ಬೇಡ. ಮೊಟ್ಟೆ ತಿನ್ನ ತಿನ್ನದೇ ಇರೋರು ಸ್ಕಿಪ್ ಮಾಡ್ಕೋಬೋದು. ಹಾಗೆ ಫ್ರೆಂಡ್ಸ್, ಮೊಟ್ಟೆಗೆ ಈ ಥರ ಒಗ್ಗರಣೆ ಮಾಡಿ ಮೊಟ್ಟೆನ ಬೇಯಿಸ್ಕೊಂಡು ಹುಳ್ಳಿಕಾಳು ಸೇರಿಸಿದ್ವಪ್ಪ ಅಂದರೆ ಒಂದು ಸಿಕ್ಕಾಪಟ್ಟೆ ರುಚಿ ಇರುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ನೋಡಿ ಈ ಥರ ಚೆನ್ನಾಗಿ ಮೊಟ್ಟೆಯಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಮೊಟ್ಟೆನ ಇಟ್ಟಿರ್ತೀನಿ, ಯಾಕೆಂದರೆ ನನ್ನ ಮಗ ಕಾಳು ತಿನ್ನಲ್ವಲ್ಲ, ಈ ಥರ ಮೊಟ್ಟೆ ಚದರಿರೋ ಮೊಟ್ಟೆ ಅಂದರೆ ತಿಂತಾನೆ. ಹಾಗಾಗಿ ಅವನಿಗೋಸ್ಕರ ಸ್ವಲ್ಪ ಮೊಟ್ಟೆನ ಎತ್ತಿಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನೋಡಿ ಹುಳ್ಳಿಕಾಳನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೀವು ತೆಂಗಿನಕಾಯಿನೂ ಸಹ ಸೇರಿಸ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಫ್ರೆಂಡ್ಸ್, ಸಾಂಬಾರು ಆಯಿತು, ಪಲ್ಯನೂ ಆಯಿತು. ಇವಾಗ ಮುದ್ದೆಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಹಾಕಿ ಚೆನ್ನಾಗಿ ಹದ ಮಾಡಿಕೊಂಡು ಫೈನಲಿ ಬೆಳಗ್ಗೆ ಊಟಕ್ಕಂತಲೇ ಮುದ್ದೆ, ಹುಳ್ಳಿಕಾಳು ಪಲ್ಯ, ಬಸ್ಸಾರು ರೆಡಿ ಆಯಿತು. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಆ ಥರ ವಿಧಾನದಲ್ಲಿ ರುಚಿ ಅಂತೂ ಆಸಮ್ ಅಂತಲೇ ಹೇಳ್ಬೋದು. ನೀವೇ ಹೇಳ್ತೀರಾ ಸೂಪರ್ ಆಗಿದೆ ಅಂತ. ಮರೀದೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ನೀರನ್ನು ಸಹ ತರಕ್ಕೆ ಹೊರಟ್ವಿ. ಅದಾದ ನಂತರದಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾದಮೇಲೆ ತ್ರೀ ತ್ರೀ ತರ್ಟಿ ಮೇಲೆ ಮಳೆನೂ ಸಹ ಶುರುವಾಯಿತು.
ನೋಡಿ, ಒಳ್ಳೆ ಗಾಳಿ ಮಳೆ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್, ಗುಡುಗು ಗಾಳಿ ಮಳೆ. ಇವಾಗಂತೂ ಆ ಥರ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಒಂದು ಜೋರು ಮಳೆ ಬಂತು ನಾವಿರೋ ಜಾಗದಲ್ಲಿ ಅಂತಲೇ ಹೇಳ್ಬೋದು. ಅದಾದಮೇಲೆ ಇನ್ನು ಇವತ್ತು ಉಂಡಿ ಒಡೆದ್ವಲ್ಲ, ಉಂಡಿಲಿ ಎಷ್ಟು ಕಲೆಕ್ಟ್ ಆಗಿತ್ತು ಅಮೌಂಟು ಅಂದರೆ ಫ್ರೆಂಡ್ಸ್, ಎರಡು ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಅಮೌಂಟು ಕಲೆಕ್ಟ್ ಆಗಿತ್ತು. ತುಂಬಾ ಖುಷಿ ಆಯಿತು. ಮದುವೆಗಿಂತ ಮುಂಚೆನೇ, ಅಂದರೆ ನನ್ನ ಮಗ ಹುಟ್ಟೋಕ್ಕಿಂತ ಮುಂಚೆನೇ ಒಂದೊಂದು ರೂಪಾಯಿ ಆಗಲಿ ಎರಡೆರಡು ರೂಪಾಯಿ ಆಗಲಿ ಅಂತ ಕಲೆಕ್ಟ್ ಮಾಡಿದ್ದೆ. ಸೊ ಇವಾಗ ಎರಡು ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಆಯಿತು. ಹಾಗೆ ನನ್ನ ಮಗನಿಗೆ ಕಾಲ್ಗೆಜ್ಜೆ ಜೊತೆಗೆ ನಾನು ಕಾಲುಂಗುರ ತಗೊಂಡೆ ಫ್ರೆಂಡ್ಸ್, ಅದೇ ದುಡ್ಡಲ್ಲಿ ನೆನಪಿರಲಿ ಅಂತೇಳಿ, ಅಷ್ಟೇ, ಇನ್ನೇನಿಲ್ಲ. ಹಾಗೆ ಇನ್ನು ಕಾ ಇದು ಕಾಲ್ಗೆಜ್ಜೆ ಮತ್ತು ಕಾಲುಂಗುರ ಬೆಳ್ಳಿ ತುಂಬಾ ರೇಟ್ ಆಗಿದೆ ಫ್ರೆಂಡ್ಸ್. ಗ್ರಾಮ್ ಎಂಬತ್ತು ರೂಪಾಯಿ ಅಂತೆ ಬೆಳ್ಳಿ, ಸಿಕ್ಕಾಪಟ್ಟೆ ರೇಟ್. ಇನ್ನು ಹೋಗ್ತಾ ಹೋಗ್ತಾ ನೂರು ರೂಪಾಯಿನೂ ಸಹ ಆಗ್ಬೋದು, ಹೇಳೋಕ್ಕಾಗಲ್ಲ. ಹಾಗೆ ನಾವು ಇದನ್ನು ತಗೊಂಡ್ವಿ, ಹೇಗಿದೆ ಡಿಸೈನು ಅಂತೇಳಿ ಕಮೆಂಟ್ ಮಾಡಿ.
ಹಾಗೆ ಫ್ರೆಂಡ್ಸ್, ನಾನು ಇಷ್ಟು ವರ್ಷ ಅಂದರೆ ಒಂದು ಒಂದೊಂದು ರೂಪಾಯಿ ಆದರೂ ಪರವಾಗಿಲ್ಲ, ಇಷ್ಟು ವರ್ಷ ಕೂಡಿಟ್ಟಿರೋ ದುಡ್ಡಲ್ಲಿ ತಗೊಂಡು ಕಾಲುಂಗುರ ಮತ್ತು ಕಾಲ್ಗೆಜ್ಜೆ ತಗೊಂಡು ಬಂದ್ವಿ. ಇವಾಗ ಬಂದ್ವಿ ಫ್ರೆಂಡ್ಸ್. ಇನ್ನು ಟೈಮ್ನ ನೋಡೋದಾದರೆ ಏಯ್ಟ್ ಟ್ವೆಂಟಿ ಸೆವೆನ್ ಆಗಿದೆ ಟೈಮ್ ಇವಾಗ. ಸೊ ಲೇಟ್ ಆಗಿಬಿಡ್ತು. ಇನ್ನು ಬೆಳಗ್ಗೆ ಮಾಡಿದಂಥ ಹುಳ್ಳಿಕಾಳು ಬಸ್ಸಾರಿದೆ, ಸೊ ಅದಕ್ಕೆ ನಾನು ರೈಸ್ ಮಾಡ್ಕೊಳ್ತೀನಿ ಅಷ್ಟೇ ಫ್ರೆಂಡ್ಸ್. ಹಾಗೆ ಲಾಗ್ನ ಸಹ ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ಕಾಲುಂಗುರ ಹೇಗಿದೆ ಅಂತೇಳಿ ಕಮೆಂಟ್ ಸೆಕ್ಷನ್ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಫ್ರೆಂಡ್ಸ್ ಲಾಗ್ನ ಸಹ ಮುಗಿಸ್ತಾ ಇದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ಲಾಗ್ನೊಂದಿಗೆ. ಅಲ್ಲಿವರೆಗೂ ನಿಮಗೆಲ್ಲರಿಗೂ bye, take care, love you, good night.